ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಂಬರ್ ಕ ಕೊಡ್ತಾ ಇದ್ದೀನಿ. ಅಂದರೆ ಕ್ಲಾಸಸ್ಗೆ ಯಾರ್ಯಾರು ಜಾಯ್ನ್ ಆಗ್ತೀರೋ ಅವರಿಗೆ ನಾನು ನಂಬರ್ ಕೊಡ್ತೀನಿ. ಆ ನಂಬರ್ಗೆ ನೀವು ಅಮೌಂಟ್ ಹಾಕಿ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕು ಅಂತ ಹೇಳಿದ್ದೆ. ಆ ನಂಬರ್ ಇವತ್ತು ಕೊಡ್ತಾ ಇದ್ದೀನಿ. ಎಲ್ಲ ಆದಷ್ಟು ಬೇಗ ಹಾಕಿ. ಒಂದನೇ ತಾರೀಕಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಡೀಟೇಲಾಗಿ ಹೇಳ್ಬಿಡ್ತೀನಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಅಂದರೆ ತುಂಬ ಜನಕ್ಕೆ ಸ್ವಲ್ಪ ಇನ್ನೂ ಡೌಟ್ ಇದೆ, ನನಗೆ ರಿಪ್ಲೈ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸಸ್ ಇದು. ನಿಮಗೆ ಮಧ್ಯ ಟೈಮಿಂಗ್ಸು ಹೇಳ್ಬಿಡ್ತೀನಿ. ಟೈಮಿಂಗ್ಸು ಸುಮಾರು ಜನ ಕೇಳಿರಲಿಲ್ಲ. ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರುವರೆ ಗಂಟೆ ಇರುತ್ತೆ, ಅಂದರೆ ಒಂದೂವರೆ ಗಂಟೆ ಟೈಮ್ ಇರುತ್ತೆ, ಆಯಿತಾ? ಅದು ಒಂದೂವರೆ ಗಂಟೆ ಟೈಮ್ ಅಂತ ಫಿಕ್ಸ್ ಮಾಡ್ಕೊಳ್ಬೇಡಿ, ಅದು ಎರಡು ಗಂಟೆ ಟೈಮ್ ಆಗುತ್ತೆ. ಯಾಕಂದರೆ ಹೇಳ್ಕೊಡೋ ಟೈಮಲ್ಲಿ ಜಾಸ್ತಿ ಆಗುತ್ತೆ ಟೈಮು, ಕಮ್ಮಿ ಆಗಲ್ಲ, ಜಾಸ್ತಿ ಆಗುತ್ತೆ. ಎರಡು ಗಂಟೆ ಆಗ್ಬೋದು, ಎರಡೂವರೆ ಗಂಟೆ ಟೈಮು ಆಗ್ಬೋದು ಒಂದೊಂದು ಟೈಮು. ಅದು ಎಷ್ಟು ಬೇಗ ನನಗೆ ನಿಮಗೆ ಅದು ಅರ್ಥ ಆಗುತ್ತೆ ಅಷ್ಟು ಬೇಗ ನಾನು ವೀಡಿಯೋ ನಿಲ್ಸೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂಚೂರು ಲೆಂತ್ ಆಗ್ಬೋದು. ಲೈವ್ ಕ್ಲಾಸಸ್ ಮಾಡ್ಬೇಕಾದ್ರೆ ಒಂಚೂರು ಲೆಂತ್ ಆಗ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಥರ ಎಷ್ಟು ಬೇಗ ಕಲಿಸಿ ಕಲಿತಾ ಇದ್ದೀರಾ ಅಷ್ಟು ಬೇಗ ಡಿಪೆಂಡ್ ಆಗುತ್ತೆ. ಯಾಕೆಂದ್ರೆ ನಾನು ನಿಮಗೊಂದು ನಾನು ಒಂದು ಪಾರ್ಟ್ನ ನಾನು ಕಲಿಸ್ತಾ ಇದ್ದೀನಿ ಅಂತಂದರೆ ಅದು ಕಲಿಯೋವರೆಗೂ ಬಿಡೋಕ್ಕಾಗಲ್ಲ. ಅದರಿಂದ ಒಂಚೂರು ಟೈಮ್ ಜಾಸ್ತಿ ಆಗ್ಬೋದು, ಅದನ್ನ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಆ ಟೈಮಲ್ಲಿ ನಿಮ್ಗೆ ಬರೋಕ್ಕಾಗಿಲ್ಲ ಅನ್ನೋ ಪಕ್ಷದಲ್ಲಿ ನಿಮಗೆ ಆ ವೀಡಿಯೋ ಏನಿರುತ್ತೆ ಅದನ್ನ ನಿಮ್ಗೆ ಸೆಂಡ್ ಮಾಡ್ತೀನಿ. ನಾನು ಸೆಂಡ್ ಮಾಡ್ತೀನಿ. ಆ ಸೆಂಡ್ ಮಾಡಿರೋ ವೀಡಿಯೋನ ನೀವು ನೋಡ್ಕೊಳ್ಬೋದು, ಆಯಿತಾ? ಮೂರು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ಇದೇ ನನ್ನ ನಂಬರು, ಕಾಣಿಸ್ತಾ ಇದೆಯಾ? ಇನ್ನು ನಂಬರ್ ಬೇಕಾದ್ರೆ ಬಾಯಲ್ಲಿ ಹೇಳ್ತೀನಿ ನಾನು. Nine seven four zero seven two five zero three one. ನಿಮಗೆ ಅದು ಗೂಗಲ್ ಪೇ ಆಗ್ಬೋದು, ಫೋನ್ಪೇ ಆಗ್ಬೋದು, ಪೇ ಟಿ ಎಮ್ ಆಗ್ಬೋದು. ನೀವು ಯಾವುದ್ರಲ್ಲೇ ಮಾಡಿದ್ರು ಇದೇ number nine seven four zero seven two five zero three one, ಆಯಿತಾ? ಗೂಗಲ್ ಪೇ, ಫೋನ್ಪೇ ಎರಡೂ ಇದೆ, ಪೇ ಟಿ ಎಮ್ಮು ಇದೆ. ಅವಿನಾಶ್ ಎಮ್ ಜಿ ಅಂತ ಬರುತ್ತೆ ಹೆಸರು, ಅವಿನಾಶ್ ಎಮ್ ಜಿ ಅಂತ ಬರುತ್ತೆ. ಅಥವಾ ಎರಡು ನಿಮಗೆ ಗೂಗಲ್ ಪೇ ಆಗ್ಬೋದು, ಫೋನ್ಪೇ ಆಗ್ಬೋದು, ಎರಡರಲ್ಲೂ ಒಂದೇ ಬರುತ್ತೆ. ಅಥವಾ ಅದು ಬರಲಿಲ್ಲ ಅಂತಂದರೆ ಪ್ರಿಯಾಂಕಾ ಡ್ರೆಸ್ ಮೇಕರ್ಸ್ ಅಂತ ಬರುತ್ತೆ, ಅಂದರೆ ನನ್ನ ಅಂಗಡಿ ಹೆಸರು ಬರುತ್ತೆ. Ninety percent chances Avinash M G ಅಂತಲೇ ಬರುತ್ತೆ ಹೆಸರು. ಇದೇ ನಂಬರು. ನಂಬರ್ ಇನ್ನೊಂದ್ಸಲ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ, ಆಯಿತಾ? ಓಕೆ. ಯಾರ್ಯಾರು ನನಗೆ ತುಂಬ ಜನ ಮೆಸೇಜ್ ಮಾಡಿದ್ದೀರಾ ಯಾವಾಗ ದುಡ್ಡು ಹಾಕೋದು ಯಾವಾಗ ದುಡ್ಡು ಹಾಕೋದು ಅಂತ. ಈಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ಮೇಲೆ ನನಗೆ ದುಡ್ಡು ಹಾಕ್ಬಿಟ್ಟು ನನಗೆ ಅದ್ರ ಸ್ಕ್ರೀನ್ಶಾಟ್ ಕಳಿಸ್ಬೇಕು ವಾಟ್ಸಪ್ಪಲ್ಲಿ. ನೀವೇನು ನನಗೆ ಮೆಂಬರ್ ಅಂತ ಆ್ಯಡ್ ಮಾಡಿಸಿದ್ದೀರಲ್ವಾ, ನನ್ನ ಹೆಸರುಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಳಿಸಿ ನೀವು ನನಗೆ ಆ ಸ್ಕ್ರೀನ್ಶಾಟ್. ನೀವು ಅದೇ ವಾಟ್ಸಪ್ಗೆ ಯಾವ ನಂಬರ್ ಕಳಿಸ್ಬೇಕು, ವಾಟ್ಸಪ್ ನಂಬರ್ ನೆನ್ಪಿಟ್ಕೊಳ್ಳಿ. ವಾಟ್ಸಪ್ ನಂಬರ್ ನಾನು ಕಳಿಸಿರೋದು ಇನ್ನೊಂದು nine zero three five seven two, ಅದು ವಾಟ್ಸಪ್ ನಂಬರು. ಇದು ಗೂಗಲ್ ಪೇ ಫೋನ್ಪೇ ಮಾಡಬೇಕಾಗಿರೋ ನಂಬರು. ಆ ನಂಬರ್ ವಾಟ್ಸಪ್ ಇದು ಗೂಗಲ್ ಪೇ ಫೋನ್ಪೇ ಮಾಡೋಕೆ ಹೋಗ್ಬೇಡಿ. ಆ ನಂಬರಲ್ಲಿ ಗೂಗಲ್ ಪೇ ಫೋನ್ಪೇ ಯಾವುದೂ ಇಲ್ಲ, ಇದರಲ್ಲೇ ಇರೋದು. ಇದಕ್ಕೆ ನೀವು ಅಮೌಂಟ್ ಹಾಕ್ಬಿಟ್ಟು ನನಗೆ ಸ್ಕ್ರೀನ್ಶಾಟ್ನ ಸೆಂಡ್ ಮಾಡಬೇಕು ವಾಟ್ಸಪ್ಗೆ. ನೀವು ವಾಟ್ಸಪ್ಗೆ ನೀವು ಸೆಂಡ್ ಮಾಡಿದ್ರೆ ನಾನು ನಿಮ್ಮನ್ನ ನಾನು ಗ್ರೂಪ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಗ್ರೂಪ್ಗೆ ಆ್ಯಡ್ ಮಾಡಿಕೊಂಡು ನಂತರ ನಾನು ಕ್ಲಾಸಸ್ ಏನು ಮಾಡ್ತೀನಿ, ಯಾರ್ಯಾರು ಇನ್ನೂ ಮೆಂಬರ್ ಆಗಿದ್ದೀರಾ, ನಾನೀಗ ಮೆಂಬರ್ಸ್ಗೂ ನಾನು ಕಳ್ಸೋಕ್ಕಾಗಲ್ಲ ಎಲ್ರಿಗೂ. ನೀವು ಈಗ ನಾನು ಆ್ಯಡ್ ಮಾಡಿದ್ದೀನಿ ಕಳಿಸಿ ಅಂತ ಕಳ್ಸೋಕ್ಕಾಗಲ್ಲ ವೀಡಿಯೋಸ್ನ. ಯೂಟ್ಯೂಬಲ್ಲಿ ಆಲ್ಮೋಸ್ಟ್ Subscribe ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಜಾಯ್ನ್ ಆಗ್ತೀರಾ ಅಂತ ಹೇಳಿದ್ದೀರಾ ಅವರೆಲ್ಲ Subscribe ಮಾಡ್ಕೊಂಡಿದ್ದೀರಾ.
ಕಳಿಸ್ಬಿಟ್ಟು ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮ್ಮನ್ನ ಆ್ಯಡ್ ಮಾಡ್ಕೊಳ್ತೀನಿ. ಡಿಸೆಂಬರು ಒಂದನೇ ತಾರೀಕು ನೆನ್ಪಿಟ್ಕೊಳ್ಳಿ, ಡಿಸೆಂಬರು ಒಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಯಿಂದ ಲೈವ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಜಾಯ್ನ್ ಆಗೋಕ್ಕಾಗಲ್ವೋ, ಆನ್ಲೈನ್ ಕ್ಲಾಸಸ್ಗೆ ಯಾರ್ಯಾರು ಜಾಯ್ನ್ ಆಗೋಕ್ಕಾಗಲ್ವೋ ಅವರಿಗೆ ನಾನು ವೀಡಿಯೋನ ಸೆಂಡ್ ಮಾಡ್ತೀನಿ. ಆ ಗ್ರೂಪಿಗೆ ಆ್ಯಡ್ ಮಾಡಿರುತ್ತೆ, ಆ ಗ್ರೂಪಿಗೆ ಸೆಂಡ್ ಮಾಡ್ತೀನಿ. ಯಾರ್ಯಾರು ಬೇಕೋ ಅವ್ರು ಡೌನ್ಲೋಡ್ ಮಾಡಿಕೊಂಡು ಲೈವ್ ಕ್ಲಾಸಸ್ಗೆ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದವರು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಬೋದು, ಆಯಿತಾ? ಇಷ್ಟೇ ಹೇಳ್ಬೇಕಾಗಿತ್ತು. ಇನ್ನು ಯಾರ್ಯಾರು ದುಡ್ಡು ಕಳಿಸ್ಬೇಕು ಅಂತಿದ್ದೀರೋ, ಯಾರ್ಯಾರು ಜಾಯ್ನ್ ಆಗಬೇಕು ಅಂತಿದ್ದೀರೋ, ಈಗ ಹೊಸಬ್ರು ಯಾರ್ಯಾರಾಗಿದ್ದರೆ, ಹೊಸಬ್ರು ಅಂದರೆ ಈಗ ಮೆಂಬರ್ ಆಗಿರೋರು ಬಿಟ್ಟು, ಯಾರ್ಯಾರು ನನಗೆ ಮೆಂಬರ್ ಆಗ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೀರಾ ಅವ್ರು ಬಿಟ್ಟು ಹೊಸಬ್ರು ಯಾರು ಮೆಂಬರ್ ಆಗಬೇಕು ಅಂತಂದರೆ ಫಸ್ಟು ನನಗೆ ಅಮೌಂಟ್ ಕಳಿಸಿ, ಸ್ಕ್ರೀನ್ಶಾಟ್ ಸೆಂಡ್ ಮಾಡಿ, ಆಮೇಲೆ ನಿಮ್ಮನ್ನ ಗ್ರೂಪ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಓಕೆ, ಇನ್ನು ಸಿಗುವ ನಾಳಿನ ನಾಳಿನ ಅಲ್ಲ ನಾಡಿದ್ದಿನ ವೀಡಿಯೋದಲ್ಲಿ.